ಜೈ ಆರ್ ಸಿ ಬಿ. ಎಲ್ಲರಿಗೂ ನಮಸ್ಕಾರ. ಇವತ್ತು final R C B final ಬಂದಿದೆ. ಇವತ್ತು ಎಲ್ಲ ಇಡೀ ರಾಜ್ಯದ ಜನತೆಯ ಗಮನ ಆರ್ ಸಿ ಬಿ ಮ್ಯಾಚ್ ಮೇಲೆ ಇದೆ. ಇವತ್ತು ಏಳುವರೆ ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ. ಇಡೀ ರಾಜ್ಯ ಆ, ದ- ರಾಜ್ಯಾದ್ಯಂತ ಆ, ಇವತ್ತು ಆಚರಣೆ ಬೆಳೆ ಆ, ಹಮ್ಮಿಕೊಂಡಿದ್ದಾರೆ. ನಾವು ಶಿರಾದಲ್ಲಿ ಆ, ಪ್ರಥಮ ಬಾರಿಗೆ ದರ್ಗಾ ಸರ್ಕಲ್ ಅಲ್ಲಿ ಒಂದು ಸ್ಕ್ರೀನ್ ಮುಖೇನ ಇಡೀ ಆ, ಜನರಿಗೆ ಒಂದು ಮನೋರಂಜನೆ ಆಗಲಿ, ಎಲ್ಲ ಜನ ಜನರು ಓಪನ್ ಸ್ಪೇಸ್ ಆಗಿ ನೋಡ್ಲಿ, ಎಂಜಾಯ್ ಮಾಡ್ಲಿ ಅಂತ ಭಾವನೆಯಿಂದ ಇವತ್ತು ನಾವು ಎಲ್ಲ ಸೇರಿ ಒಗ್ಗೂಡಿ ಉಪ್ಕಾರ್ ಗ್ರೂಪ್ಸ್ ಇಂದ ಒಂದು ಆ, ಇದು ಮಾಡಿದೀವಿ, ಅರೇಂಜ್ಮೆಂಟ್ ಮಾಡಿದೀವಿ. ಎಲ್ಲರಿಗೂ ನಾನು ಪರ್ಸನಲ್ ಆಗಿ ಇನ್ವಿಟೇಷನ್ ಮಾಡ್ತಾ ಇದ್ದೀನಿ. ಇದೇ ಇನ್ವಿಟೇಷನ್ ಅಂತ ತಿಳ್ಕೊಂಡು ಎಲ್ಲರೂ ಸೇರಿ ಇವತ್ತು ಆರ್ ಸಿ ಬಿಗೆ ಹುಮ್ಮಸ್ಸನ್ನು ನೀಡಬೇಕು. ಇವತ್ತು ಯಾವ ಕಾರಣದಿಂದನೂ ಎಲ್ಲರ ದುವಾ ಇದೆ. ಎಲ್ಲರೂ ಎಲ್ಲ ದೇವಸ್ಥಾನಗಳಲ್ಲಿ ಪ್ರಾ- ಪ್ರಾರ್ಥನೆಗಳು ನಡೀತಾ ಇದೆ, ಮಸೀದಿಗಳಲ್ಲಿ ದುವಾ ನಡೀತಾ ಇದೆ. ಈ ಸರಿ ಕಪ್ ನಮ್ದೇ ಅಂತ ಒಂದು ಭಾವನೆಯಿಂದ ಎಲ್ಲ ದುವಾ ಮಾಡ್ತಾ ಇದ್ದಾರೆ. ಎಲ್ಲ ಸೇರಿ ಹುಮ್ಮಸ್ಸಾಗಿ ಇವತ್ತು ನಾವು ಪ್ರಾರ್ಥನೆ ಮಾಡಬೇಕು. ಜೈ ಆರ್ ಸಿ ಬಿ.
ಇವತ್ತು ಆರ್ ಸಿ ಬಿ ಫೈನಲಿಗೆ ಬಂದಿದೆ. ಎಲ್ರಿಗೂ ಆತುರ ಇದೆ ಮತ್ತೆ ಎಲ್ರಿಗೂ ಹಂಬಲ ಇದೆ ಆರ್ ಸಿ ಬಿ ಗೆಲ್ಬೇಕು ಅಂತ. ಹಾಗಾಗಿ ಉಪ್ಕಾರ್ ಗ್ರೂಪ್ಸ್ ವತಿಯಿಂದ ಮಲ್ಲಿಕ್ ರೆಹನ್ ದರ್ಗಾ ಸರ್ಕಲ್ ಅಲ್ಲಿ ಇವತ್ತು ಬೃಹತ್ ಸ್ಕ್ರೀನ್, ದೊಡ್ಡ ಸ್ಕ್ರೀನ್ ನ ಅಳವಡಿಸಿದ್ದಾರೆ. ಎಲ್ಲರೂ ಬಂದು ಬರ್ತಾ ಇದ್ದಾರೆ ವೀಕ್ಷಣೆ ಮಾಡಕ್ಕೆ. ನಾನು ತಮ್ಮಲ್ಲಿ ಎಲ್ರಿಗೂ ಇದೇ ಇನ್ವಿಟೇಷನ್ ಅಂತ ಹೇಳ್ತಾ, ಎಲ್ಲರೂ ಬಂದು ಆರ್ ಸಿ ಬಿ ಮ್ಯಾಚ್ ನ ನೋಡಿ, ಆರ್ ಸಿ ಬಿ ಈ ಸತಿ ಕಪ್ ನಮ್ದೇ ಅಂತ ಹೇಳಿದ್ದೀವಿ. ಎಲ್ಲರೂ ಬಂದು ಅಲ್ಲಿ ಆರ್ ಸಿ ಬಿ ಮ್ಯಾಚ್ ನ ನೋಡಿ ಎಲ್ಲ ಆಶೀರ್ವಾದ ಮಾಡ್ಬೇಕು ಆರ್ ಸಿ ಬಿ ಅಂತ ನಾವು ಇವತ್ತು ಕೇಳ್ತೀವಿ.
ಟಿ ಬಿ ಜಯಚಂದ್ರ ಸಾಹೇಬ್ರವರು ಆ, ಇಲ್ಲಿ ನಮ್ಮ ಆ, ಶಿರಾ ತಾಲೂಕಲ್ಲಿ ಕ್ರೀಡಾಂಗಣ ಏರ್ಪಡಿಸ್ತಾ ಇದ್ದಾರೆ. ಅದರಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಟಿ ಬಿ ಜಯಚಂದ್ರ ಅವರ ವಿಷನ್ ಇಲ್ಲಿ ನಮ್ಮ ಶಿರಾ ತಾಲೂಕಲ್ಲಿ ಸ್ಟೇಡಿಯಂ ಕೂಡ ಆಗ್ತಾ ಇದೆ. ಆ ಸ್ಟೇಡಿಯಂ ಆದಾಗ ಎಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಗಳು ಪ್ಲೇಯರ್ಗಳಿಗೆ ನಾವು ಇಲ್ಲೇ ನೋಡ್ಬೋದು. ಧೋನಿ ಆಗ್ಲಿ, ವಿರಾಟ್ ಕೊಹ್ಲಿ ಆಗ್ಲಿ, ಪ್ರತಿಯೊಬ್ಬರಿಗೂ ನಾವು ಇಲ್ಲೇ ನೋಡ್ಬೋದು. ಜೈ ಆರ್ ಸಿ ಬಿ, ಜೈ ಜೈ ಶ್ರೀರಾಮ್.
ಬಹಳ ವಿಶೇಷ ದಿನ, ಯಾಕಂದ್ರೆ R C B Royal Challenge Bangalore final ಬಂದಿದೆ. ಇವತ್ತು ಜನರಲ್ಲಿ ಬಹಳ ಉತ್ಸವ ಇದೆ. ಈ ಸರಿ ಕಪ್ ಆರ್ ಸಿ ಬಿ ಇದೆ ಅಂತ ಚಾಲೆಂಜ್ ಆಗಿ ಹೇಳ್ತಾ ಇದೀವಿ. ಈ ಸರಿ ಕಪ್ ಆರ್ ಸಿ ಬಿ ಇದೆ. ಆರ್ ಸಿ ಬಿ ಈ today's win, R C B challenge.
ನಮಸ್ಕಾರ. ಇವತ್ತೇನು ಆರ್ ಸಿ ಬಿ ಫೈನಲ್ ಪಂದ್ಯ ಐತಿ, ಇವತ್ತೇನು ಕ್ರಿಕೆಟ್ ಮ್ಯಾಚ್ ಐತೆ, ಅದ್ರಾಗೆ ಆರ್ ಸಿ ಬಿ ವಿನ್ ಆಗ್ಬೇಕಂತ ನಾವೆಲ್ಲ ದುವಾ ಮಾಡ್ತಾ ಇದೀವಿ. ಇವತ್ತೇನು ದರ್ಗಾ ಸರ್ಕಲ್ನಾಗೆ ಉಪ್ಕಾರ್ ಗ್ರೂಪ್ಸ್ ವತಿಯಿಂದ ಆ, ಒಂದು ಸ್ಕ್ರೀನ್ ಅಳವಡಿಸ್ತಾ ಇದಾರೆ. ಅಲ್ಲಿ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಜನ ಬಂದು ನೋಡಿ ಅಲ್ಲಿ ಎಲ್ಲ ಟೀಮ್ಗೆ ಪ್ರೋತ್ಸಾಹ ಕೊಡ್ಬೇಕಂತ ಹೇಳ್ತಾ ನಾನು ಅಲ್ಲಾನಲ್ಲಿ ಬೇಡ್ಕೊಳ್ತೀನಿ, ಆರ್ ಸಿ ಬಿ ವಿನ್ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.